ನೋಡಿ, ರಾಜಕಾರಣದಲ್ಲಿ ಕ್ಲೀಶೆ ಅನ್ನುವ ಹಾಗೆ ಬಳಸ್ತಾರಲ್ಲ ಟಾಂಗ್ ಅನ್ನುವಂಥ ಪದ, ಇದು ನಿಜವಾದ ಟಾಂಗ್, ಇದು ಡೈರೆಕ್ಟ್ ಟಾಂಗ್. ಮತ್ತೆ ಈ ಟಾಂಗ್ಗೆ ಎಷ್ಟು ಅರ್ಥಗಳಿವೆ ಅಂದರೆ, ಅರ್ಥ ಮಾಡ್ಕೊಳ್ಳೋದಾದರೆ, ವಿಶ್ಲೇಷಣೆ ಮಾಡೋದಾದರೆ ಹತ್ತಾರು ಅರ್ಥಗಳಿವೆ. ಆದರೆ ನೋಡಿ, ಬಹಳಷ್ಟು ಜನ ಈ ಆಯಾಮದಲ್ಲಿ ಸುದ್ದಿಯನ್ನೇ ಮಾಡ್ತಾ ಇಲ್ಲ. ಇದು ನೇರವಾಗಿ ಕೊಟ್ಟಿರುವ ಟಾಂಗ್ ಮತ್ತು ಅದೇ ಪದವನ್ನು ಬಳಸಿ ಕೊಟ್ಟಿರುವ ಟಾಂಗ್. ಏನಿಬ್ಬರು ಮದಗಜಗಳೀಗ ದಿನಾ ಬೆಳಗಾದರೆ ಸಮರ, ವಾಕ್ಸಮರ, ದಾಳಿ, ವಾಗ್ದಾಳಿ, ಮಾತಿನ ಚಕಮಕಿ ಪ್ರತಿನಿತ್ಯ ನಡೀತಾ ಇದೆಯಲ್ಲ, ಅದರ ಭಾಗವಾಗಿಯೇ ಹೊರಬಂದಿರುವಂತಹ ಟಾಂಗ್. ಯಾರು ಈ ಟಾಂಗ್ ಕೊಟ್ಟವ್ರು? ಯಾರು, ಯಾರಿಗೆ ಕೊಟ್ಟರು, ಹೆಂಗೆ ಕೊಟ್ಟರು, ಯಾವ ಅರ್ಥದಲ್ಲಿ ಕೊಟ್ಟರು? ನೇರವಾಗಿ ಆ ಪದವನ್ನೇ ಬಳಸಿದ್ದಾರೆ ಅಂತ ನಾನು ನಿಮ್ಗೆ ಹೇಳಿದ್ದೀನಿ. ಆದರೂ ಕೂಡ ಪದವನ್ನು ಬಳಸಿದ್ದಾರೆ, ಆದರೆ ಈ ಪದದ ಹಿನ್ನೆಲೆಯಲ್ಲಿರುವಂಥ ಅರ್ಥವನ್ನು ಯಾರು ಆ ಹೇಳಿಕೆಯಲ್ಲಿ ವಿಶ್ಲೇಷಣೆ ಮಾಡಲಿಕ್ಕೆ ಹೋಗಲ್ಲ. ಅದನ್ನು ಅರ್ಥ ಮಾಡ್ಕೋಬೇಕು, ಅದೇ ರಾಜಕಾರಣ. ಹಾಗಾದರೆ ಯಾವ ಅರ್ಥವಿದೆ, ಏನದು ಹೇಳಿಕೆ, ಯಾರಿಗೆ ಕೊಟ್ಟ ಟಾಂಗ್, ಯಾವ ರೀತಿ ಕೊಟ್ಟ ಟಾಂಗ್? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಯಾವಾಗೆಲ್ಲ ರಾಜಕೀಯ ಸಮರ ತಾರಕಕ್ಕೆ ಇರುತ್ತೋ ಆಗ ವಾಕ್ ಸಮರಗಳು ಅತ್ಯಂತ ಸಹಜ, ಸರ್ವೇ ಸಾಮಾನ್ಯ, ನಡೆದೇ ನಡೆಯುತ್ತೆ, ಸ್ವಾಭಾವಿಕವಾಗಿ ನಡೆಯುತ್ತೆ. ಈಗಲೂ ಅದು ನಡೀತಾ ಇದೆ, ನೀವು ಪ್ರತಿನಿತ್ಯ ನೋಡ್ತಾ ಇದ್ದೀರಿ. ಆದರೆ ವೆರಿ ಇಂಪಾರ್ಟೆಂಟ್, ಬಹಳ ಮುಖ್ಯವಾಗಿ ಇಬ್ಬರು ಪ್ರಮುಖ ನಾಯಕರು, ಅದು ಕೂಡ ಒಂದೇ ಪಕ್ಷದಲ್ಲಿದ್ದು, ಒಂದೇ ಸರ್ಕಾರದಲ್ಲಿ ಅಕ್ಕಪಕ್ಕ ಕುಳಿತುಕೊಳ್ಳುವಂಥ ನಾಯಕರಾಗಿದ್ದು, ನಂಬರ್ 1 and 2 ಪೊಸಿಷನ್ಲಿದ್ದೂ ಕೂಡ ಈ ರೀತಿಯ ಟಾಂಗ್ ಕೊಟ್ಕೊಂಡಾಗ ಎಲ್ಲಿಗೆ ಹೋಗಿ ನಿಲ್ತಾ ಇದೆ ರಾಜಕಾರಣ, ಹಾಗೂ ಇವರು ತಮ್ಮ ತಮ್ಮ ಅಧಿಕಾರಕ್ಕಾಗಿ ಏನು ಮಾಡ್ಲಿಕ್ಕೆ ರೆಡಿಯಾಗಿದ್ದಾರೆ ಅನ್ನುವಂಥ ಪ್ರಶ್ನೆ ಹುಟ್ಟಾಗುತ್ತೆ. ಅದೇ ಪ್ರಶ್ನೆಯನ್ನು ಈಗ ಈ ಟಾಂಗ್ ಕೂಡ ಹುಟ್ಟಾಕಿದೆ. ಯಾಕಂದರೆ ಇದು ನೇರವಾಗಿ ಕೊಟ್ಟಿರುವಂಥ ಟಾಂಗ್ ಅಂದೆ. ಈಗ ಡಿಕೆ ಶಿವಕುಮಾರ್ ಅವರು ಏನಂದ್ರು, ತಮ್ಮದೇ ಪಕ್ಷದ ನಾಯಕರಿಗೆ ಹೇಳಿದ್ದವ್ರು ಏನಂತ, ಯಾವಾಗ ಈ ಮುಖ್ಯಮಂತ್ರಿ ಪಟ್ಟದ್ದು, ಸಂಪುಟ ವಿಸ್ತರಣೆ ಇದೆಲ್ಲ ಚರ್ಚೆ ಆಗ್ತಾ ಇದೆ ಅನ್ನುವಂಥ ಮಾತು ಬಂತು, ಆವಾಗ ಆ ಪ್ರಶ್ನೆ ಎದುರಾದಾಗ ಅವ್ರು ಹೇಳಿದ್ರು, ಯಾರು ದಣು ಮಾಡ್ಕೊಳ್ಳೋದು ಬೇಡ, ನಂದು ಹಾಗೂ ಸಿದ್ದರಾಮಯ್ಯನವ್ರದ್ದು ಮಾತ್ರ ಮಾತು, ಬೇರೆ ಯಾರ ಮಾತಿಗೂ ಕಿಮ್ಮತ್ತಿಲ್ಲ ಅಂತ ಹೇಳಿದ್ರು ಡಿಕೆ ಶಿವಕುಮಾರ್. ಇದೇ ಹೇಳಿಕೆಯನ್ನು ಕೊಟ್ಟರು. ಅದಕ್ಕೆ ನೇರವಾಗಿ ಸಿದ್ದರಾಮಯ್ಯನವರೇ ಕೊಟ್ಟಿರುವಂಥ ಟಾಂಗ್. ಈಗ ಡಿಕೆ ಶಿವಕುಮಾರ್ ಅವರು ಕಿಮ್ಮತ್ತಿಲ್ಲ ಅಂದ್ರಲ್ಲ, ಬೇರೆ ಯಾರ ಮಾತಿಗೂ ಕಿಮ್ಮತ್ತಿಲ್ಲ ಅಂದ್ರಲ್ಲ, ಅದಕ್ಕೆ ಸಿದ್ದರಾಮಯ್ಯನವ್ರು ಹೇಳಿದ್ರು, ಸ್ವಾಮಿ ಕಿಮ್ಮತ್ತಿರೋದು ಯಾರ ಮಾತಿಗೆ, ಬೇರೆ ಯಾರ ಮಾತಿಗೂ ಅಲ್ಲ, ಅಂದರೆ ಡಿಕೆ ಶಿವಕುಮಾರ್ ಅವ್ರ ಮಾತಿಗೂ ಅಲ್ಲ ಅಂತ, ಕಿಮ್ಮತ್ತಿರೋದು ಹೈಕಮಾಂಡ್ ಮಾತಿಗೆ ಅಂತ ಹೇಳಿದ್ರು.
ಕಿಮ್ಮತ್ತು ಯಾರ್ದಾರು ಮಾತಿಗಿದೆ ಅಂದರೆ ಹೈಕಮಾಂಡ್ ಮಾತಿಗೆ ಮಾತ್ರ. ಹೈಕಮಾಂಡ್ ಹೇಳ್ತಾ ಇದೆಯಾ ಈಗ ಮುಖ್ಯಮಂತ್ರಿ ಬದಲಾವಣೆ ಅಂತ ಹೈಕಮಾಂಡ್ ಹೇಳ್ತಾ ಇದೆಯಾ? ಖರ್ಗೆ ಅವ್ರು ಮಾತಾಡಿದಾರಾ? ರಾಹುಲ್ ಗಾಂಧಿ ಮಾತಾಡಿದಾರಾ? ಸೋನಿಯಾ ಗಾಂಧಿ ಅವ್ರು ಮಾತಾಡಿದಾರಾ? ಅವ್ರು ಮಾತನಾಡದೆ ಬೇರೆ ಯಾರು ಮಾತಾಡಿದ್ರು ಅದಕ್ಕೆ ಕಿಮ್ಮತ್ತಿಲ್ಲ. ತಾವ್ಯಾರೋ ಮುಖ್ಯಮಂತ್ರಿ ಆಗ್ತೀನಿ ಅಂತ ಹೇಳಿದ್ರೆ, ಇನ್ಯಾರೋ ನೀವು ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿದ್ರೆ, ಮತ್ತಾರೋ ಭವಿಷ್ಯದ ಮುಖ್ಯಮಂತ್ರಿ ಅಂತ ಹೇಳಿದ್ರೆ, ಮುಂದಿನ ಮುಖ್ಯಮಂತ್ರಿ ಅಂತ ಘೋಷಣೆ ಕೂಗಿದ್ರೆ ನೋ ಯೂಸ್, ಬೆಲೆ ಇಲ್ಲ, ಕಿಮ್ಮತ್ತಿಲ್ಲ ಅಂತಲೇ ಹೇಳಿದ್ದಾರೆ. ಈ ಹೇಳಿಕೆಗಳು ಈಗ ಡೈರೆಕ್ಟಾಗಿ ಕೊಟ್ಕೊಂಡಿರುವಂಥ ಟಾಂಗ್. ಅವರು ಕೂಡ ಕಿಮ್ಮತ್ತಿನ ಮಾತಾಡಿದ್ರು, ಇವರು ಕಿಮ್ಮತ್ತಿನ ಪದದ ಬಳಕೆಯ ಮೂಲಕವೇ ಉತ್ತರವನ್ನು ಕೊಟ್ಟರು. ಹಾಗಾದರೆ ಯಾವ ಹಂತಕ್ಕೆ ಬಂದು ನಿಂತಿದ್ದಾರೆ? ಇಬ್ಬರೂ ಕೂಡ ತಮ್ಮ ಪಟ್ಟನ್ನು ಸಡಿಲಿಸದೇ ಇರುವಂಥ ಸ್ಥಿತಿಗೆ ಬಂದು ನಿಂತಿದ್ದಾರೆ. ಈಗ ಆ ಸಂದರ್ಭ ಬಂದುಬಿಟ್ಟಿದೆ. ಡಿಕೆ ಶಿವಕುಮಾರ್ ಅವರು ಶತಾಯಗತಾಯ ಮುಖ್ಯಮಂತ್ರಿ ಪಟ್ಟವನ್ನು ಪಡೆದೇ ತಿರಬೇಕು ಅಂತ ಪಟ್ಟಾಗ್ತಾ ಇದ್ದಾರೆ. ಈಗ ಬಿಟ್ಟರೆ ಮತ್ತಿಲ್ಲ. ಒಂದು ವೇಳೆ ಮುಖ್ಯಮಂತ್ರಿ ಪಟ್ಟ ಸಿಗಲಿಲ್ಲ ಅಂದರು ಸಿದ್ದರಾಮಯ್ಯನವ್ರನ್ನಾದರೂ ಇಳಿಸುವಂಥ ಪ್ರಯತ್ನ ಮಾಡಬೇಕು. ಸೊ ನಾನಾಗದೇ ಇದ್ದರೂ ಬೇರೆ ಯಾರಾದರೂ ಆಗಲಿ, ನನಗೆ ಬೇಕಾದವರು ಅನ್ನೋ ಲೆವೆಲ್ಗೂ ಬಂದು ನಿಂತಿದ್ದಾರೆ. ಈ ಕಡೆ ಸಿದ್ದರಾಮಯ್ಯನವರು ಕೂಡ ಶತಾಯಗತಾಯ ಮುಖ್ಯಮಂತ್ರಿ ಪಟ್ಟ ಉಳಿಸ್ಕೋಬೇಕು. ಒಂದು ವೇಳೆ ಹೈಕಮಾಂಡೇ ಏನಾದ್ರು ತೀರ್ಮಾನ ತೆಗೆದುಕೊಂಡ್ಬಿಟ್ರೆ ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಲಿಕ್ಕೆ ಬಿಡಬಾರ್ದು, ತನಗೆ ಬೇಕಾದವ್ರನ್ನ ಮುಖ್ಯಮಂತ್ರಿ ಮಾಡ್ಕೋಬೇಕು ಅನ್ನೋ ಲೆವೆಲ್ಗೆ ಅವರು ಬಂದು ನಿಂತಿದ್ದಾರೆ. ಸೊ ಆ ಹಂತಕ್ಕೆ ಬಂದ್ಬಿಟ್ಟಿದೆ ಈಗ ಸಂಘರ್ಷ ಅನ್ನುವಂಥದ್ದು. ಅದೇ ಕಾರಣಕ್ಕಾಗಿ ಈಗ ಕಿಮ್ಮತ್ತಿನ ಮಾತು ನೇರವಾಗಿ ಹೇಳಿಕೆಗಳ ಮೂಲಕ ಬಹಿರಂಗವಾಗಿ ಮಾಧ್ಯಮಗಳ ಮುಂದೆ ಬರ್ತಾ ಇರುವಂಥದ್ದು ಅದೇ ಕಾರಣಕ್ಕಾಗಿ. ಬಹುಶಃ ಹೈಕಮಾಂಡಿಗೆ ಈ ಕಡೆ ಗಮನ ಕೊಡ್ತಾ ಇಲ್ಲ, ಯಾಕಂದರೆ ಅವ್ರಿಗೆ ಬಿಹಾರ್ ಎಲೆಕ್ಷನ್ ವೆರಿ ಇಂಪಾರ್ಟೆಂಟ್. ಹಾಗೇನಾದ್ರು ಕೊಡೋದಾಗಿದ್ದರೆ ನೋಡಿ, ಯಾರೋ MLAಗಳು ಹೇಳಿಕೆ ಕೊಟ್ಟರೆ ನೋಟಿಸ್ ಕೊಟ್ಟಿದ್ರು ಅಲ್ವಾ? ಈಗ ಈ ರೀತಿಯ ಕಿಮ್ಮತ್ತಿನ ಮಾತನ್ನು ನೇರ ನೇರ ಬಹಿರಂಗ ಹೇಳಿಕೆಗಳ ಮೂಲಕ ಕೊಟ್ಕೊಳ್ತಾ ಇರುವಾಗ ಸುಮ್ಮನೆ ಇರ್ತಿದ್ರಾ? ಆದರೆ ಅವ್ರಿಗೆ ಈ ಕಡೆ ಈಗ ಕಂಪ್ಲೀಟ್ ಇನ್ವಾಲ್ವ್ ಆಗುವಂಥ ಸಂದರ್ಭ ಇಲ್ಲ. ಯಾಕಂದರೆ ಬಿಹಾರ್ ಎಲೆಕ್ಷನ್ ಮುಗಿದ ಮೇಲೆ ಆಮೇಲೆ ಬರ್ತಾರೆ ಅವರು, ಅವಾಗ ಕೂತ್ಕೋತಾರೆ ಯಾವ್ದು ಸರಿ ಯಾವ್ದು ತಪ್ಪು, ಯಾರನ್ನು ಮುಖ್ಯಮಂತ್ರಿ ಮಾಡಬೇಕು, ಯಾರು ಮುಖ್ಯಮಂತ್ರಿಯಾಗಿ ಮುಂದುವರಿಸ್ಬೇಕು, ಯಾರನ್ನ ಇಳಿಸ್ಬೇಕು, ಯಾರನ್ನ ಏರಿಸ್ಬೇಕು, ಸಚಿವ ಸಂಪುಟ ವಿಸ್ತರಣೆ ಆಗಬೇಕು, ಪುನರಚನೆ ಆಗಬೇಕು, ಆಗೋದಾದರೆ ಯಾರನ್ನ ಸೇರಿಸ್ಬೇಕು, ಯಾರನ್ನ ಕೈ ಬಿಡಬೇಕು, ಅವೆಲ್ಲ ತೀರ್ಮಾನ ಆಗೋದು ಆಮೇಲೆ. ಬಿಹಾರ್ ಚುನಾವಣೆ ಮುಗಿದು ಅಲ್ಲಿ ಎಷ್ಟು ನಂಬರ್ ಬರುತ್ತೆ, ಯಾರು ಸರ್ಕಾರ ರಚನೆ ಮಾಡುವಂಥ ಸಂದರ್ಭ ಬರುತ್ತೆ, ಯಾರ್ಯಾರು ಬೆಂಬಲ ತಗೋಬೇಕಾಗುತ್ತೆ, ಅದು ಏನೇನು ಕಸರತ್ತು ನಡೆಯುತ್ತೆ, ಸರ್ಕಸ್ ಯಾವ ರೀತಿ ಆಗುತ್ತೆ, ಸೊ ಅದು ಎಷ್ಟು ದಿನ ಎಳೆಯುತ್ತೆ, ಅದೆಲ್ಲ ಆದಮೇಲೆ ಅಲ್ಲಿ ಬಿಹಾರದಲ್ಲಿ ಸರ್ಕಾರ ರಚನೆ ಆದಮೇಲೆ ಕರ್ನಾಟಕಕ್ಕೆ ಬರೋದವರು ಕರ್ನಾಟಕಕ್ಕೆ ಬಂದು ಇಲ್ಲಿ ತೀರ್ಮಾನ ಮಾಡ್ತಾರೆ. ಆಮೇಲೆ ಏನು ಮಾಡ್ಬೇಕು ನಾವು, ಏನು ಈಗ ನಿರ್ಧಾರ ಆಗಬೇಕಾದ್ದೇನು, ಆಗ ತೀರ್ಮಾನ ಆಗುತ್ತೆ. ಅದೇ ಹಿನ್ನೆಲೆಯಲ್ಲಿ ಇನ್ನೇನು ಬಂತಲ್ಲ ಹತ್ತಿರ, ಈಗ 3ನೇ ತಾರೀಕು ಬಂತು, ನವಂಬರ್ ಬರಲಿ ಅಂತ ಕಾಯ್ತಾ ಇದ್ರು. ನವಂಬರ್ 20ರ ಡೆಡ್ಲೈನ್, ನವಂಬರ್ 20ಕ್ಕೆ 2.5 ವರ್ಷ ಆಗುತ್ತೆ ಈ ಸರ್ಕಾರ ಬಂದು. ಸೊ 2.5 ವರ್ಷ ಆಗ್ತಿದ್ದ ಹಾಗೆ ಬದಲಾವಣೆ ಅನ್ನೋದೇ ನೋಡಿ. ಡಿಕೆ ಶಿವಕುಮಾರ್ ಅವರ ಬದಲಾವಣೆ ಅರ್ಥ ಬೇರೆ, ಸಿದ್ದರಾಮಯ್ಯನವರ ಬದಲಾವಣೆ ಅರ್ಥ ಬೇರೆ. ಸಿದ್ದರಾಮಯ್ಯನವರ ಬದಲಾವಣೆ ಅರ್ಥ ಏನು ಅಂದರೆ, ನಾನೇ ಮುಖ್ಯಮಂತ್ರಿ ಆದರೆ ಸಚಿವ ಸಂಪುಟದ ಬದಲಾವಣೆ, ಪುನರ್ರಚನೆ, ಈಗಿರೋ ಮಿನಿಸ್ಟರ್ಗಳ ಪೈಕಿ ಹಿರಿಯರನ್ನೆಲ್ಲ ಕೈಬಿಟ್ಟು ಹೊಸ ಮುಖಗಳಿಗೆ ಅವಕಾಶ ಕೊಡೋದು, ಆ ಮೂಲಕ ಆಡಳಿತ ಯಂತ್ರಕ್ಕೆ ಚುರುಕು ಕೊಡೋದು, ಹಾಗೆ KPCC ಅಧ್ಯಕ್ಷರ ಬದಲಾವಣೆ, ಹಾಗೆ ಹೆಚ್ಚುವರಿ ಉಪಮುಖ್ಯಮಂತ್ರಿಗಳ ನೇಮಕ, ಇದು ಸಿದ್ದರಾಮಯ್ಯನವರ ಬದಲಾವಣೆಯ ಅರ್ಥ. DK Shivakumar ಅವ್ರದ್ದು ಒಂದೇ ಅರ್ಥ. ಏನರ್ಥ? ಏನು DK Shivakumar ಅರ್ಥ ಏನು? ಬದಲಾವಣೆ ಅಂದರೆ ಯಾರು ಬದಲಾವಣೆ? ಸಿದ್ದರಾಮಯ್ಯನವ್ರ ಬದಲಾವಣೆ. ಮುಖ್ಯಮಂತ್ರಿ ಅಂದರೆ ಯಾರು ಮುಖ್ಯಮಂತ್ರಿ? ನಾನೇ ಮುಖ್ಯಮಂತ್ರಿ, DK Shivakumar ಅವರೇ ಮುಖ್ಯಮಂತ್ರಿ. ಇದು ಅವ್ರ ಅರ್ಥ. ಅವ್ರವ್ರಿಗೆ ಬೇಕಾದಾಗ ಅವ್ರವ್ರ ಅರ್ಥ ಮಾಡ್ಕೋತಾರೆ. ಹೈಕಮಾಂಡಿಗೆ ಅವತ್ತೇನಿತ್ತು, ಹೇಗೋ ಪೋಸ್ಟ್ಪೋನ್ ಮಾಡಬೇಕಿತ್ತು, ಹೇಗೋ ಸಮಾಧಾನ ಮಾಡ್ಕೊಂಬಂದರು. ಆದರೆ ಈಗ ಡೆಡ್ ಎಂಡಿಗೆ ಬಂದು ತಲುಪಿದೆ ಇದು. ಇನ್ನು ಹೈಕಮಾಂಡು ಮುಂತಳ್ಳಿಕ್ಕೆ ಆಗಲ್ಲ. ಬಿಹಾರ್ ಎಲೆಕ್ಷನ್ ಆದಮೇಲೆ ಬಂದು ಒಂದು ತೀರ್ಮಾನ ಮಾಡಲೇಬೇಕು. ಅದು ಏನೇ ತೀರ್ಮಾನ ಮಾಡೋದಿರಲಿ, ಅವರು ಸಚಿವ ಸಂಪುಟ ಪುನರ್ರಚನೆ ಅಂತ ಮಾಡ್ತಾರೋ ಅಥವಾ ಇಲ್ಲ ಏನೋ ಒಂದು ತೀರ್ಮಾನ ಮಾಡಬೇಕು ಮುಂದಿನ ಚುನಾವಣೆಯ ದೃಷ್ಟಿಯಿಂದ 2028ಕ್ಕೆ ಹೊಸ ನಾಯಕತ್ವವನ್ನು ತರಬೇಕು ಅನ್ನೋ ಆಲೋಚನೆಯಿಂದ ಸಿದ್ದರಾಮಯ್ಯನವ್ರನ್ನ ಕೇಳಿಬಿಟ್ಟೆ ಏನಾದ್ರು ತೀರ್ಮಾನ ಮಾಡೋದಿದ್ರು ಅದೆಲ್ಲವೂ ಕೂಡ ಬಿಹಾರ್ ಎಲೆಕ್ಷನ್ ಆದಮೇಲೆ. ಅದಕ್ಕೂ ಮೊದಲೇ ಯಾವ ತೀರ್ಮಾನವನ್ನು ಹೈಕಮಾಂಡ್ ಮಾಡುವ ಪರಿಸ್ಥಿತಿಯೇ ಇಲ್ಲ. ನನ್ನ ಪ್ರಕಾರ ಕನಿಷ್ಠ ಬಿಹಾರ್ ಎಲೆಕ್ಷನ್ ಮುಗಿದ್ಮೇಲೆ ಒಂದು 8-10 ದಿನ ಅಂತೂ ಟೈಮ್ ತಗೊಳುತ್ತೆ, ಅಟ್ಲೀಸ್ಟ್ 1 ವೀಕ್ ತಗೊಳುತ್ತೆ. ಅಲ್ಲಿವರೆಗೂ ಯಾವ ತೀರ್ಮಾನ ಆಗಲ್ಲ. ಈಗ ಕೆಲವರೆಲ್ಲ ಅಯ್ಯೋ ನವೆಂಬರ್ 21ಕ್ಕೆ ಪದಗ್ರಹಣ ಅಂತೆಲ್ಲ ಏನು ಪ್ಲಾಂಟೆಡ್ ನ್ಯೂಸ್ಗಳು ಬಂತಲ್ಲ, ಆ ರೀತಿ ಆಗಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥದ್ದು ಅದು ವಾಸ್ತವ ಅಲ್ಲ. ಹಂಗಾಗಲ್ಲ, ರಾಜಕಾರಣದಲ್ಲಿ ಹಂಗೆ ನಡೆಯಲ್ಲ. 20ನೇ ತಾರೀಕು ಡೆಡ್ಲೈನ್ ಮುಗಿತು, 21ಕ್ಕೆ ಪದಗ್ರಹಣ ಅನ್ನೋಕ್ಕೆ ಏನದು ಸಾಧ್ಯವ? ಅದು ವಾಸ್ತವವ? ಏನು ಸಿದ್ದರಾಮಯ್ಯವ್ರು ಕಡಲೆಪುರಿ ತಿಂತ ಕೂತಿರ್ತಾರ? ಅವ್ರು ಬಣದವರೆಲ್ಲ ಆಗಲೇ ಎದ್ದು ನಿಂತಿದ್ದಾರೆ. 7ನೇ ತಾರೀಕು ರಾಜಣ್ಣವ್ರ ಮನೆಯಲ್ಲಿ ಶಕ್ತಿ ಪ್ರದರ್ಶನದ ಔತಣಕೂಟ ಅಂತ ಆಗ್ತಾ ಇದೆ. ಈ ಕಡೆ ಸತೀಶ್ ಜಾರಕಿಹೊಳಿ ಡೆಲ್ಲಿಗೆ ಹೋಗ್ತಾ ಇದ್ದಾರೆ. ಎಲ್ಲರೂ ತಮ್ಮ ತಮ್ಮ ಕಾರ್ಯತಂತ್ರ ಮಾಡ್ತಾ ಇದ್ದಾರೆ. ಹೀಗಿರುವಾಗ ಇವತ್ತು ಡೆಡ್ಲೈನ್ ಮುಗೀತು, ನಾಳೆ ಪದಗ್ರಹಣ ಅಂತಲೇ ರಾಜಕಾರಣದಲ್ಲಿ ಸಾಧ್ಯವಾದು? No way. ಆದರೆ ರಾಜಕೀಯವಾಗಿ ತಮ್ಮ ತಮ್ಮ ಪಟ್ಟುಗಳನ್ನ ಈ ಮೂಲಕ ಹಾಕ್ತಾ ಇದ್ದಾರೆ ಅನ್ನೋದು ವಾಸ್ತವ. That's the reality. ಈ ಪಟ್ಟಿನಲ್ಲಿ ಯಾರು ಗೆಲ್ಬೋದು, ಪಟ್ಟವನ್ನು ಉಳಿಸಿಕೊಳ್ಳಬಹುದು ಸಿದ್ದರಾಮಯ್ಯನವರು ಅಥವಾ ಕಳೆದುಕೊಳ್ಬೋದು. DK Shivakumar ಅವರು ಪಟ್ಟವನ್ನು ಪಡೆಯುವಲ್ಲಿ ಸಫಲರಾಗ್ಬೋದು, ವಿಫಲರಾಗ್ಬೋದು. ಏನಾಗ್ಬೋದು, ಹೈಕಮಾಂಡ್ನ ತೀರ್ಮಾನ ಏನಾಗಿರ್ಬೋದು? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.